ಒಂದು ಎರಡು ನಿಮಿಷ, ನಮ್ಮ ಅಡಿಷನಲ್ ಎಸ್ ಪಿಸ್ ಬರ್ತಿದ್ದಾರೆ, ಬಂದ್ಮೇಲೆ ಶುರು ಮಾಡೋಣ. ಬನ್ನಿ ಅರವಿಂದ್, ಇಲ್ಲ ಬನ್ನಿ. ಯಾಕೆ ಆನಿದ್ರೆ ಬೆಟ್ರನ್ನ ಅವ್ರಿಗೆ. ರಾತ್ರಿ ಮಾಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಒಂದು ಮಹಿಷಿ ಮಠ, ಇದರಲ್ಲಿ ಒಂದು ಡಕಾಯಿತಿ ಪ್ರಕರಣ ದಾಖಲಾಗುತ್ತೆ. ರಾತ್ರಿ ಸುಮಾರು ಒಂಬತ್ತುವರೆಯಿಂದ ಒಂಬತ್ತು ಮುಕ್ಕಾಲ ಮಧ್ಯದಲ್ಲಿ ಮಧ್ಯದಲ್ಲಿ ಸುಮಾರು ಹನ್ನೆರಡರಿಂದ ಹದಿನೈದು ಜನ ಬರ್ತಾರೆ ಅಂತ ಒಂದು ಕಂಪ್ಲೇಂಟು ದಾಖಲು ಮಾಡಿರ್ತಾರೆ. ಹನ್ನೆರಡು ಜನ ಹನ್ನೆರಡರಿಂದ ಹದಿನೈದು ಜನ ಬರ್ತಾರೆ. ಬಂದು ಏಕಾಏಕಿ ಮಠದೊಳಗಡೆ ನುಗ್ತಾರೆ. ನಮಗೆ ಕೆಲವು ಆಯುಧಗಳನ್ನ ತೋರಿಸಿ ಹೆದರಿಸಿ ಮಠದಲ್ಲಿರ್ತಕ್ಕಂಥ ಐವತ್ತು ಸಾವಿರ ರೂಪಾಯಿ ಕ್ಯಾಶನ್ನು ಮತ್ತು ಚಿಲ್ಲರೆ ಕಾಸು ಸ್ವಲ್ಪ ಇರುತ್ತೆ, ಒಂದು ಸಾವಿರ ಎರಡು ಸಾವಿರ ಆಗುವಷ್ಟು. ಸೊ ಅದನ್ನು ತೊಗೊಂಡು ಹೋಗಿರ್ತಾರೆ, ಮಠದಲ್ಲಿ ಕೂಡ ಓಡಾಡಿರ್ತಾರೆ ಅಂತಂದು ಒಂದು ಕಂಪ್ಲೇಂಟ್ ಬರುತ್ತೆ. ಅದರಲ್ಲಿ ವಿಶೇಷತೆ ಏನಿತ್ತು ಅಂತಂದರೆ ಯಾವುದೇ ರೀತಿ ಚಿನ್ನಾಭರಣಗಳನ್ನ ಅದರಲ್ಲಿ ದೋಚ್ಕೊಂಡು ಹೋಗಿರೋದಿಲ್ಲ. ಅದಾದ ನಂತರ ನಮ್ಮ ಅಡಿಷನಲ್ ಎಸ್ ಪಿ ಅವರು ಮತ್ತು ಕಾರ್ಯ ನಮ್ಮ D Y S P Thirthahalli Aravind ಅವರು ಮತ್ತು Malur inspector Sridhar and Malur P S I Kumar ಅವರು, ಒಂದು ಮೂರು ತಂಡ ನಾವು ಮಾಡ್ತೀವಿ D Y S P Thirthahalli ಅವರ ನೇತೃತ್ವದಲ್ಲಿ. ಮೂರು ತಂಡ ಮಾಡಿ ಎಲ್ಲ ಆಯಾಮಗಳನ್ನು ಕೂಡ ನಾವು ತನಿಖೆನ ಆರಂಭಿಸಿ ಈಗ ತನಿಖೆ ಒಂದು ಹಂತಕ್ಕೆ ಬಂದಿದೆ. ಈ ಪ್ರಕರಣ ಪತ್ತೆ ಆಗಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ಹನ್ನೆರಡು ಜನ ಆರೋಪಿತರನ್ನು ನಾವು ಸೆಕ್ಯೂರ್ ಮಾಡಿದ್ದೀವಿ. ಸೆಕ್ಯೂರ್ ಮಾಡಿಕೊಂಡು ಅರೆಸ್ಟ್ ಪ್ರೊಸೀಜರ್ಸ್ ಎಲ್ಲನೂ ಆಗ್ತಾಯಿದೆ. ರಿಕವರಿ ಪ್ರೊಸೀಜರ್ಸು ಅದೇನೇನು ಕಾನೂನಾತ್ಮಕವಾಗಿ ನಾವು ಕೆಲವು ಪ್ರೊಸೀಜರ್ಸ್ನ ಫಾಲೋ ಮಾಡಬೇಕಾಗ್ತದೆ, ಅದೆಲ್ಲವೂ ಕೂಡ ಆಗ್ತಾಯಿದೆ. ಬಟ್ ಇದರ ಹಿಂದಿನ ಕತೆ ಅಥವಾ ಸ್ಟೋರಿ ಅಥವಾ ಅವರ ಹೇಳಿಕೆ ಏನಕ್ಕೆ ಮಾಡಿದ್ರಿ ಏನು ಎತ್ತ ಅಂತಂದು ವಿಚಾರಣೆ ಮಾಡಿ ನೋಡಲಾಗಿ ರಿಪ್ಪನ್ಪೇಟೆ ಹತ್ರ ಒಬ್ಬ ವ್ಯಕ್ತಿ, ಸುಮಾರು ಐವತ್ತೈದರಿಂದ ಅರವತ್ತು ವಯಸ್ಸಿನ ಒಬ್ಬ ವ್ಯಕ್ತಿ, ಸುರೇಶ್ ಮತ್ತು ಸತ್ಯ ಅಲಿಯಾಸ್ ಸತೀಶ್ ಅನ್ನೋ ಈ ಇಬ್ಬರು ವ್ಯಕ್ತಿಗೆ ಮಠಗಳಲ್ಲಿ ದುಡ್ಡು ಇಟ್ಟಿರ್ತಾರಂತೆ. ಸಾಕಷ್ಟು ಜನರ ದುಡ್ಡನ್ನು ಬ್ಲ್ಯಾಕ್ ಮನಿ ಎಲ್ಲ ಮಠದಲ್ಲಿ ಇಟ್ಟಿರ್ತಾರೆ. ಸೊ ನಮ್ಮಲ್ಲೇ ಇರ್ತಕ್ಕಂಥ ಮಹಿಷಿ ಮಠದಲ್ಲೂ ಕೂಡ ಮುನ್ನೂರು ಕೋಟಿ ಹಣ ಇಟ್ಟಿರ್ತಾರೆ ಅಂತಂದು ಒಂದು ಸುದ್ದಿನ ಹಬ್ಬಿಸ್ತಾರೆ. ಸುಮಾರು ಒಂದು ತಿಂಗಳ ಕೆಳಗಡೆ ಇದು ಹಬ್ಬಿಸಿದ ತಕ್ಷಣವೇ ಇವರಿಬ್ಬರು ಯಾರಿರ್ತಾರೆ ರಿಪ್ಪನ್ಪೇಟೆದವರು, ಆ, ಸತ್ಯ ಅಲಿಯಾಸ್ ಸತೀಶ್ ಆ್ಯಂಡ್ ಸುರೇಶ್ ಇವರಿಬ್ಬರು ಆನಂದಪುರದಲ್ಲಿರ್ತಕ್ಕಂಥ ಪೃಥ್ವಿರಾಜ್ ಅನ್ನೋ ಒಬ್ಬ ವ್ಯಕ್ತಿ, ಅವನಿಗೂ ಸುಮಾರು ಮೂವತ್ತು ವಯಸ್ಸು, ಆತನ ಕಾಂಟ್ಯಾಕ್ಟ್ ಮಾಡ್ತಾರೆ. ಆತನ ಕಾಂಟ್ಯಾಕ್ಟ್ ಮಾಡಿ ಪೃಥ್ವಿರಾಜ್ ಮತ್ತು ಶ್ರೀನಾಥ್ ಅಂತ ಇನ್ನೊಬ್ಬ ಅವನ ಸ್ನೇಹಿತ, ಅವನು ಈ ಮರ ಕಡಿತಕ್ಕಂಥ ಕೆಲಸನ ಮಾಡಿರ್ತಾನೆ. ಸೊ ಇವನ ಯಾರು ಸುರೇಶು ಮತ್ತು ಸತ್ಯ ಯಾರಿದ್ದಾರೆ ಅವ್ರ ಜಮೀನಿಗೆ ಬಂದು ಕೆಲವು ಮರಗಳನ್ನ ಕಡ್ಕೊಂಡು ಹೋಗಿರುವಾಗ ಅವ್ರ ಪರಿಚಯ ಆಗಿರ್ತದೆ, ಒಂದು ವರ್ಷ ಎರಡು ವರ್ಷದಿಂದ ಪರಿಚಯ ಇರುತ್ತೆ. ಸೊ ಈ ಪೃಥ್ವಿರಾಜನ್ನವನು ಮತ್ತೆ ಅವ್ರ ಹತ್ರ ಮಾತಾಡ್ಕೊಂಡಾಗ, ಇಲ್ಲ ಈ ರೀತಿ ಮುನ್ನೂರು ಕೋಟಿ ಇದೆಯಂತೆ, ನಾವು ಒಂದೇ ಸಲ ಸೆಟ್ಲ್ ಆಗಿಬಿಡ್ಬೋದು, ಇದನ್ನ ಯಾವ್ದು ಯಾವ್ದಾದ್ರು ರೀತಿ ಮಾಡಿ ದರೋಡೆ ಮಾಡ್ತು ಅಂತಂದರೆ ಸೊ ಸ್ವಲ್ಪ ಜನನ ನೀವು ಹೊಂದಿಸ್ಬೇಕು ಅಂತಂದು ಡಿಸ್ಕಷನ್ ಮಾಡ್ಕೋತಾರೆ. ಸೊ ಪೃಥ್ವಿರಾಜನ ಸ್ನೇಹಿತ ಒಬ್ಬ ಶಿಕಾರಿಪುರ ಟೌನ್ನ ನಿವಾಸಿ ಶ್ರೀನಿವಾಸ್ ಅಂತ ಒಬ್ಬ ಇರ್ತಾನೆ. ಆ ಶ್ರೀನಿವಾಸಿಗೆ ಪೃಥ್ವಿರಾಜ್ ಕಾಂಟ್ಯಾಕ್ಟ್ ಮಾಡಿಕೊಂಡು, ಮತ್ತು ಶ್ರೀನಿವಾಸನ ಸ್ನೇಹಿತರು ಕೆಲವಷ್ಟು ಕೆಲವಷ್ಟು ಜನ ಇದ್ದಾರೆ, ನಾನು ನಿಮ್ಗೆ ಅದು ಹೆಸರು ಕೂಡ ಹಾಕಿದ್ದೀನಿ. ಅಭಿ ಅಂತಂದು ಇನ್ನೊಬ್ಬ ಮುಖ್ಯ ಆರೋಪಿ, ಶ್ರೀನಿವಾಸು ಅಭಿ ಇವರೆಲ್ಲ ಸೇರ್ ಸೇರಿಕೊಂಡು ಮೂರ್ನಾಲ್ಕು ಬಾರಿ ರಿಪ್ಪನ್ಪೇಟೆನಲ್ಲಿ ಕಾನ್ಸ್ಪಿರಸಿ ಮಾಡ್ತಾರೆ. ಅಂದರೆ ಅಲ್ಲಿ ಹೋಗ್ತಾರೆ, ಯಾವ ರೀತಿ ಮಾಡಬಹುದು, ಎಲ್ಲಿದೆ ಇದು ಮಠ, ಏನು ಎತ್ತ ಅಂತ ಅಂದ್ಕೊಂಡು ಮೂರ್ನಾಲ್ಕುವರೆ ಅಷ್ಟೊತ್ತಲ್ಲಿ ಅಷ್ಟೊತ್ತಿಗೆ ತಲುಪ್ತಾರೆ. ಒಂಬತ್ತುವರೆ ಅಷ್ಟೊತ್ತಿಗೆ ತಲುಪಿ ಅಲ್ಲಿ ಮಠದಲ್ಲಿ ನಾಲ್ಕೈದು ಜನ ಅಲ್ಲಿ ನೋಡ್ಕೊಳ್ತಕ್ಕಂಥವ್ರು, ಪುರೋಹಿತರು ಎಲ್ಲರೂ ಕೂಡ ಇರ್ತಾರೆ. ಸೊ ಅವ್ರನ್ನ ಹೆದರಿಸಿ ಅವರು ಆತ ಕೇಳೋದಿಲ್ಲ ಮತ್ತು in spite of repeated warnings attack ಮಾಡ್ಲಿಕ್ಕೆ ಬರ್ತಾನೆ. ಒಂದು ಸುತ್ತು ಗಾಳೀಲಿ ಫೈರ್ ಮಾಡಿದ್ರೂ ಕೂಡ ಮತ್ತು ಯಾವಾಗ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾನೆ. ಅನಿವಾರ್ಯವಾಗಿ ಅವನನ್ನು ಸೆಕ್ಯೂರ್ ಮಾಡಬೇಕು ಅಂತ ಹೇಳಿ ಮತ್ತು ನಮ್ಮ ಸಿಬ್ಬಂದಿಯ ಪ್ರಾಣ ರಕ್ಷಣೆ ಮಾಡಬೇಕು ಅಂತ ಹೇಳಿ ನಮ್ಮ ಪಿ ಎಸ್ ಐ ಕುಮಾರ್ ಅವರು ಒಂದು ಸುತ್ತು ಕಾಲಿಗೆ ಗುಂಡು ಹಾರಿಸಿ ಅವನನ್ನು ಅರೆಸ್ಟ್ ಕೂಡ ಮಾಡಿದ್ದಾರೆ. ಇನ್ನು ಈಗ ಹನ್ನೆರಡು ಜನ ಒಟ್ಟು ಅರೆಸ್ಟ್ ಆಗಿದ್ದಾರೆ, ಇನ್ನೂ ಆರೇಳು ಜನ ಅರೆಸ್ಟ್ ಆಗ್ತಕ್ಕಂಥದ್ದು ಬಾಕಿ ಇದೆ. ಮೇಯ್ನ್ ಅಂದರೆ ಅಲ್ಲಿ ಆಚಾರಿ ಇದ್ದಾರೆ, ಪುರೋಹಿತರು, ಅವ್ರಿಗೆ ಮಾತ್ರ ಒಂದು ಬ್ಲಂಟ್ ಆಬ್ಜೆಕ್ಟಲ್ಲಿ ಸುಮ್ಮನೆ ಹಿಂಗೆ ಹೊಡೆದಿರ್ತಾರೆ ಇಲ್ಲಿ ಎದೆ ಭಾಗದಲ್ಲಿ, ಸ್ವಲ್ಪ ರೆಡ್ ಮಾರ್ಕ್ ಆಗಿದೆ. ಅದು ಬಿಟ್ಟು ಮೇಜರ್ ಇಂಜುರೀಸ್ ಯಾರಿಗೂ ಆಗಿಲ್ಲ. ಪುರ ತಾಲೂಕು ಎಲ್ಲ ಮೇಜರ್.
ಎಲ್ಲ ಮೇಜರ್.
ಇನ್ನೊಂದು ಯಾರು ಆರೇಳು ಜನ ಅರೆಸ್ಟ್ ಆಗಬೇಕು, ಅವ್ರು ಅರೆಸ್ಟ್ ಆದ ನಂತರ ಅವ್ರ ಡೀಟೇಲ್ಸ್ ಕೊಡ್ತೀನಿ. ಈಗ ಹನ್ನೆರಡು ಜನ ಯಾರು ಅರೆಸ್ಟ್ ಆಗಿದ್ದಾರೆ ಅಷ್ಟರದ್ದು ಡೀಟೇಲ್ಸ್ ನಾನು ಕೊಟ್ಟಿದ್ದೀನಿ ತಮಗೆ.
ಈ ಮಠ ಬಿಟ್ಟು ಬೇರೆ ಯಾವ್ದಾದ್ರು ಮಠ ಪ್ಲಾನ್ ಏನಾದ್ರು?
ಇವ್ರಿಗೆ ಯಾವ ರೀತಿ ಅಂತಂದರೆ ಮಠಗಳಲ್ಲಿ ದುಡ್ಡಿಡ್ತಾರಂತೆ ಅಂತಂದು ಸ್ವಲ್ಪ ರೂಮರ್ಸ್ ಹಬ್ಬಿರುತ್ತೆ. ಇಲ್ಲಿ ಜಾಸ್ತಿ ಇಟ್ಟಿದ್ದಾರಂತೆ, ಮುನ್ನೂರು ಕೋಟಿ ಇಟ್ಟಿದ್ದಾರಂತೆ ಅಂತಂದು ಇವ್ರಿಗೆ ಆಸೆ ಜಾಸ್ತಿ ಆಗುತ್ತೆ. ಫಸ್ಟ್ ಇದನ್ನು ಮಾಡೋಣ, ಆನಂತರ ಬೇರೆ ಮಠ ನೋಡೋಣ ಅನ್ನೋ ಲೆಕ್ಕಕ್ಕೆ ಇರ್ತಾರೆ, ಮಾತಾಡ್ಕೊಂಡಿರ್ತಾರೆ.
ಮುನ್ನೂರು ಮುನ್ನೂರು ಕೋಟಿನಾ?
ಮುನ್ನೂರು ಕೋಟಿ, ತ್ರೀ ಹಂಡ್ರೆಡ್ ಕ್ರೋರ್ಸ್.
ಅದ್ರಲ್ಲಿ ದುಡ್ಡಿಲ್ಲ ಸರ್, ಹಾಗಾದ್ರೆ ಅದ್ರಲ್ಲಿ ದುಡ್ಡಿಲ್ಲ ಸರ್.
ಹಾಂ, ಐವತ್ತು ಸಾವಿರ ಕ್ಯಾಶ್ ಸಿಕ್ಕಿದೆ.
ಹಾಗಾದ್ರೆ
ಬಂತು.
ಅಲ್ಲ, ಬೇರೆ ಮಠ ಏನಾದ್ರು ಟಾರ್ಗೆಟ್ ಇತ್ತಾ?
ಇಲ್ಲ, ಇವ್ರು ಮಹಿಷಿ ಮಠದಲ್ಲಿ ಮುನ್ನೂರು ಕೋಟಿ ಇಟ್ಕೊಂಡಿರ್ತಾರೆ ಅಂತ ಹೇಳ್ತಾರೆ. ಆ ನಂತರ ಅವನು ಯಾರು ಫಸ್ಟು ಈ ರಿಪ್ಪನ್ಪೇಟೆನಲ್ಲಿ ಮಾತಾಡ್ತಾ ಒಬ್ಬ ಹೇಳಿರ್ತಾನೆ, ಜನರಲ್ ಆಗಿ ಎಲ್ಲ ಮಠಗಳಲ್ಲೂ ಇಡ್ತಾರಂತೆ, ಹಂಗಂತೆ ಹಿಂಗಂತೆ ಅಂತಂದು ಹೇಳಿರ್ತಾನೆ. ಆ ಕೋಣಂದೂರಿನಲ್ಲಿ ಇಟ್ಟಿರ್ತಾರಂತೆ, ಇನ್ನೊಂದು ಕಡೆ ಇಟ್ಟಿರ್ತಾರಂತೆ ಅಂತ ಹೇಳಿ. ಆಮೇಲೆ ಇದ್ರ ಬಗ್ಗೆ ಇಲ್ಲ, ನನಗೆ ನಿಖರವಾದ ಮಾಹಿತಿ ಇದೆ, ಮಹಿಷಿ ಮಠದಲ್ಲಿ ಮುನ್ನೂರು ಕೋಟಿ ಇಟ್ಟಿದ್ದಾರೆ ಅಂತಂದು ಹೇಳಿ ಆತ ಗುಲ್ಲೆಬ್ಬಿಸಿರ್ತಾನೆ. ಬಟ್ ಅವರು ಸಿಕ್ಕಿದ ನಂತರ ಮತ್ತೊಮ್ಮೆ ವಿಚಾರಣೆ ಮಾಡಿ ನೋಡ್ತೀವಿ ಅಂತ ಹೇಳ್ದ.
ಮಾಸ್ಟರ್ ಮೈಂಡ್
ತ್ರೀ not seven case ಇತ್ತು ಆತನ ಮೇಲೆ, ಶ್ರೀನಿವಾಸ್ ಮೇಲೆ ಅಂತ.
ಅಂದ್ರೆ ಈ ಪ್ರಕರಣ ಪ್ರಕರಣ ಹೊರತುಪಡಿಸಿ.
ಈ ಇನ್ಸಿಡೆಂಟ್, ಈ ಸಬ್ಜೆಕ್ಟ್.